ಬಂದವಾಗ ನಮಗೆ ತೊಂದರೆ ಆಗುತ್ತೆ, ಮೇವು ಕುಯ್ದ್ರೆ ತೊಂದರೆ ಆಗುತ್ತೆ. ಇಲ್ಲಿ ಹೊಲದಲ್ಲಿ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ತಲೆ ಮೇಲೆ ಎತ್ಕೊಂಡು ಹೋಗೋಕೆ ತೊಂದರೆ ಆಗುತ್ತೆ ಸರ್ ನಮ್ಗೆ. ಏನು ಅಡ್ಡ ಬಂದೈತೆ, ಲೈನ್ ಶಾಕ್ ಹೊಡೆಯುತ್ತೆ ನಮ್ಗೆ. ಇಲ್ಲಿ ಯಾರ್ಕನ ಒಬ್ಬೊಬ್ಬರೇ ಬಂದಾಗ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಇದಕ್ಕೆ?
ಅಂತ
ಕೈಗೆ ಅನ್ಸುತ್ತೆ ಸರ್, ಇದು ಕೈಗೆ ಅನ್ಸ್ತೈತೆ ನಮ್ಗೆ. ಇಲ್ಲಿ ಮೇವೆಲ್ಲ ಕೊಯ್ಯಕ್ಕೆ ತೊಂದರೆ ಆಗುತ್ತೆ. ಹೇಳಿದ್ವಿ, ಇಲ್ಲಿ ಪಕ್ಕದವರೇ ಇದು ಮಾಡಿದ್ದು, ಅವ್ರಿಗೆಲ್ಲ ಹೇಳಿದ್ವಿ, ಅವ್ರೇನು ಫೋನ್ ಮಾಡಿ ನಾವು ಹೇಳ್ತೀವಮ್ಮ ಅಂದರು, ಮಾಡಿಲ್ಲ. ನಮಗೆ ಸರಿ ಮಾಡ್ಕೊಡ್ಬೇಕಿದು. ಟ್ಯಾಕ್ಟ್ರಿ ಬಂದರೆ ತೊಂದರೆ ಆಗುತ್ತೆ ಅಲ್ಲ ಉಳಿಯೋಕೆ ತೊಂದರೆ ಆಗುತ್ತೆ, ಈ ಕಡೆ ಎಲ್ಲ ಓಡಾಡೋಕೆ ತೊಂದರೆ ಆಗುತ್ತೆ. ಭಯ ಒಬ್ಬೊಬ್ಳೆ ಬರೆಯೋಕ್ಕೆಲ್ಲ ಆಗಲ್ಲ, ಪ್ರಾಬ್ಲಮ್ಮು. ಇಲ್ಲಿ ಓಡಾಡೋಕ್ಕೂ ಕೂಡ ಭಯ ನನ್ಗೊಬ್ಳೆ, ಆ ಥರ ತೊಂದರೆ ಆಗೈತೆ. ಮಕ್ಳು ಮರಿ ಬಂದರೆ ಓಡಾಡೋಕೆ ಕೂಡ ಭಯ. ಅವ್ರು ಬಂದರೆ ಹೊಲ ಉಳೋಕ್ಕಾಗಲ್ಲ, ಅವ್ರು ಭಯ ಬೀಳ್ತಾರೆ. ಲೈನ್ ಸರಿ ಮಾಡ್ಸಮ್ಮ, ಲೈನ್ ಸರಿ ಮಾಡಿದ್ಮೇಲೆ ಬಂದು ಉಳ್ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದು ರೆಡಿ ಮಾಡ್ಬೇಕು ಸರ್. ಆಯಿತು, ಒಂದು ಆರೇಳು ತಿಂಗಳಾಯಿತು, ಯಾರೂ ಬಂದಿಲ್ಲ.
ಅವಾಗಿಂದ ಯಾರನ್ನು
ಲೈನ್ ಮ್ಯಾನ್ ಕೂಡ ಹೇಳಿದ್ವಿ, ಜಗ್ಗ ಅಂದ್ಬಿಟ್ಟು ನಮ್ಮೂರವರು, ಅವ್ರು ಕೂಡ ಹೇಳಿದ್ವಿ ಹೊಲ ಕುಯ್ರಮ್ಮ ರೆಡಿ ಮಾಡ್ತೀವಿ ಅಂತ, ಮಾಡಿಲ್ಲ. ಮಳೆಗಾಲ ಬಂದರೆ ಯಾರು ಬಂದು ಹೊಲ ರೆಡಿ ಮಾಡಲ್ಲ ಸರ್. ಇವಾಗ ರೆಡಿ ಮಾಡಿದ್ರೆ ಮಾಡ್ದಂಗೆ. ದಯವಿಟ್ಟು ಮಾಡಿಕೊಡ್ರಿ. ನನ್ನ ಹೆಸರು ಸೌಮ್ಯ, ಕೆಂಬಗನಹಳ್ಳಿ.
ಯಾವ ಊರು? ಯಾವ ಊರು?
ಕೆಂಬಳಿಗಾನಹಳ್ಳಿ ಸರ್.
ಏನು ಹೆಸರು?
ಶಿವಣ್ಣ.
ಏನು ಏನಾಗೈತಿ ಇಲ್ಲಿ?
ಸರ್, ಕಂಬ ಮುರಿದೋಗೈತೆ ನೋಡಿ ಸರ್.
ಎಷ್ಟು ದಿನದಿಂದ ಮುರಿದೋಗೈತೆ?
ಸುಮಾರು ಒಂದು ಎರಡು ತಿಂಗಳಿಂದ ಸರ್.
ಹ್ಞೂ ಏನು ಏನಾಗೈತೆ ಇವಾಗ?
ಏನಿಲ್ಲ ಸರ್, ತಲೆ ಕ ಕೈ ಕ ಏನೋ ತೊಂದರೆ ಆಗ್ತದಂತ ನಾವು ಇದು ಮಾಡಿದ್ದೀವಿ. ಅದನ್ನೇನೋ ರೆಡಿ ಮಾಡಿಕೊಡಿ ಸರ್. ಆಯ್ತು ಸರ್. ಕೈಗೆ ಸಿಗ್ತಾ ಇದೆ ಕಂಬ, ಏನೋ ಹೊರೆ ಹೊಟ್ಟೆ ಇಟ್ಕೊಂಡು ಹೋದರೆ ಅದು ಶಾಕ್ ಹೊಡಿತಾ ಇದೆ, ಅದನ್ನ ನೋಡಿ ಸರ್ ಅಂತ ಹೇಳ್ತಾ ಇದ್ದೀನಿ ಸರ್.
ಇತ್ತಂತಲ್ಲ
ಕುರಿ ಮೇಸೋರು ಹಿಂಗೆ ಕಡ್ಡಿ ಹಾಕ್ಯವ್ರೆ, ಅವಾಗ ಹಿಂಗೆ ಸ್ವಲ್ಪ ಶಾಕ್ ಹೊಡೆದಿದೆ ಸರ್.
ಅಂತ
ಸರ್ ನಾವು ಹೇಳಿದರೆ ಅವರು ಕಿವಿ ಮೇಲೆ ಹಾಕೊಳ್ಳೋದು ಸರ್. ಅದೇ ಲೈನ್ ಮೇಲೆ ಇರ್ಬೇಕು.
ಏನು ಹೇಳಿದ್ರು?
ಆಯ್ತು, ಇವತ್ತು ಮಾಡೋ ನಾಳೆ ಮಾಡೋ ಅಂದ್ಕೊಂಡವ್ರೆ ಸರ್.
ಹ್ಞೂ
ಹ್ಞೂ ಸ ಸ ಈ ಸಮಸ್ಯೆ ಅದೇ ಲೈನು ಸರಿ ಮಾಡ್ಬೇಕು ಸರ್.
ಹ್ಞೂ ಏನು ಸೆಂಡ್ ಮಾಡಿಬಿಟ್ಟು
ಹ್ಞೂ ಅದನ್ನೇ ಎಲ್ಲ ರೆಡಿ ಮಾಡಬೇಕು. ಕಂಬ ಮುರಿದೋಗೈತೆ, ಕಂಬ ಹಾಕಿ ರೆಡಿ ಮಾಡಿಕೊಡಿ. ಇಲ್ಲ ಮಳೆ ಬಂದರೆ ಇಲ್ಲೇನೋ ವೈರ್ಗಳು ಇನ್ನೂ ಹೆಚ್ಚು ಕಮ್ಮಿ ಐತೆ, ಗಾಳಿಗೆ ಬಂದ ಕೆಳಗೆ ಬರ್ತಾವ, ಅವಾಗ ತೊಂದರೆ ಆಗ್ತದೆ ಅಂತ ನಾವು ನಿಮ್ಗೆ ತಿಳಿಸಿದ್ವಿ ಸರ್.
ಇವಾಗೇನು ಕೈ ಕಾಣಿಸ್ತೈತಾ ಕಮ್ಮ?
ಅನ್ಸಾರಿ ಸರ್ ಕೈಗೆ.
ಹಾಂ ಏನು
ಹ್ಞೂ ಇನ್ನು ಏನು ಹೆಚ್ಚು ಕಮ್ಮಿ ಆಗಿಲ್ಲ ಸರ್. ಅಷ್ಟೊತ್ತು ಹುಷಾರು ಬಿದ್ದರು, ಅದು ನೋಡಿ ನಾವು ಕಂಪ್ಲೇಂಟ್ ಮಾಡಿದ್ವಿ ನಿಮ್ಗೆ.
ಇವಾಗ
ನಮ್ಮ ಕೈ ಏನು ಅಪರಾಧಿ ಬರ್ಕೊಡ್ದು ಅದಕ್ಕೆ ಯಾಕಂದ್ರೆ ಮೊದಲೇ ತಿಳಿಸಿರ್ತೀರಿ. ಹ್ಞೂ
ತಿಳಿಸಿದ್ರಿ ಇವ್ರ ಕೈ ಬಿ ಅವ್ರಿಗೆಲ್ಲ ಒಂದು
ಒಂದು ಮೂರು ನಾಲ್ಕು ತಿಳಿಸಿದ್ವಿ ಸರ್.
ಏನು ಹೇಳ್ತಾರೆ ಅವರು?
ಆಗ ಇವಾಗ ಮೋಟ್ರ್ ಓಡ್ತಾವೆ ಓಡಲಿ ಅಂತ ಹೇಳ್ತಾವ್ರೆ ಸರ್.
ಹ್ಞೂ
ಹ್ಞೂ ಸರಿ ಮಾಡ್ರಿ ಅಂದರೆ ಈಗ ನಾಳೆ ಇವತ್ತು ಅಂತಾವೆ ಸರ್.
ಸರಿ ಮಾಡ್ರಿ ಅಂದರೆ ಇನ್ನೂ ಸರಿ ಮಾಡೋದು
ಹ್ಞೂ ಇನ್ನೂ ಸರಿ ಮಾಡೋದಾಗ್ಯಾವ್ರೆ.
ಎಷ್ಟು ತಿಂಗಳಾಯ್ತಲ್ಲ?
ಸುಮಾರು ಒಂದು ಎರಡು ತಿಂಗಳು ಸರ್.
ಎರಡು ತಿಂಗಳಿಂದ ಎರಡು ತಿಂಗಳಿಂದ ಹಿಂಗೆ ಐತೆ.
ಎರಡು ತಿಂಗಳು ಹಿಂಗೆ ಐತೆ ಸರ್.
ಗಾಳಿ ಮಳೆ ಏನಾರ ಜೋರಾದ್ರೆ?
ಅದು ಇನ್ನೂ ಕೆಳಗೆ ಬರ್ತದೆ, ಇನ್ನೂ ಏನೋ ಬಿದ್ದು ಹೋಗ್ಬೋದೇನೋ.
ಹ್ಞೂ ತೋಟದಾಗ ಕೆಲಸ ಮಾಡಕ್ ಯಾರಾದ್ರೂ ಇರ್ತಾರ?
ಹ್ಞೂ.
ಜನಗಳೆಲ್ಲ ಬರ್ತಾ ಇರ್ತಾರ, ಬರ್ತಾರ ಇಲ್ಲ ಬಿಡು, ಜನಗಳೆಲ್ಲ ಓಡಾಡ್ತಾ ಇರ್ತಾರೆ.
ಓದ್ತಾ ಇರ್ತಾರೆ ಸರ್, ಓಡಾಡ್ತಾ ಇರ್ತಾರೆ ಸರ್. ಜನಗಳೆಲ್ಲ ಓಡಾಡ್ತಾ ಇರ್ತಾರೆ, ಅವ್ರ ಮ್ಯಾಗ ಬೀಳ್ತಾರೆ. ಆಯ್ತು ಸರ್, ಹೇಳ್ತಾ ಇದ್ದೀನಿ. ಆಯ್ತು ಸರ್, ಹಿಂಗೆ ಕ ಗಾಳಿ ಮಳೆ ಬಂತು, ಓಡಾಡ್ತಾ ಇರ್ತಾರೆ, ಜನ ಮೇಲೆ ಬಿದ್ದರು ತೊಂದರೆ ಆಗ್ತದೆ ಸರ್. ಸರ್, ಕೆ ಇ ಬಿ ಬಂದು ನಮ್ಮ ಕಾಯ್ದು ಸರಿ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಸರ್. ಯಾಕಾದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಪ್ರಾಣಕ್ಕೆ ಅಪಾಯ ಆಗ್ತದಾ? ಹ್ಞೂ ಯಾ ನಾವು ನಮ್ಮ ಮೇಲೆ ಬರ್ತದೆ ಸರ್ ಜವಾಬ್ದಾರು. ನೀವು ಯಾಕೆ ತಿಳಿಸೋದು ಅಂತ ಕೇಳ್ತಾರೆ, ಅದಕ್ಕೆ ತಿಳಿಸಿರೋದು. ಹ್ಞೂ, ತೆಗಿಸ್ಕೊಡ್ಬೇಕು ಸರ್ ಅವರು.
ಕೆರೆ ಹತ್ರ, ಕೆರೆಯಲ್ಲಿ ತುಂಬ ಅಲ್ಲಿ ವರ್ಷ ಆಯಿತು. ಇದು ಕೇಳೋರಿಲ್ಲ ರೈತರನ್ನ, ಇದು ರೆಡಿ ಮಾಡೋರು ಇಲ್ಲ. ಇಲ್ಲಿ ನಮಗೂ ಸಾಕಾಗ್ಬಿಟ್ಟಿದೆ ನೋಡಿ ಸರ್. ಇಲ್ಲಿ ಕಂಬ ಮುರಿದಾಗಿದೆ ಸರ್. ಇದು ಮುಂದೆ ಆರು ತಿಂಗಳಾಯ್ತು. ಇನ್ನೇನು ಇನ್ನು ಮಳೆಗಾಲ ಫುಲ್ ಸುದ್ದಾಮ್ ಬಿದ್ದೋಗ್ತದೆ. ಒಂದು ತೆಂಗಿನ ಮರ ಪಕ್ಕ ಇಲ್ಲಿ ಐತೆ, ಗರಿ ಬಿದ್ದರೆ ಸುದ್ದಾಮ್ ಮುರಿದೋಗುತ್ತೆ ಸರ್. ಎಲ್ಲ ಒಂದು ಒಂದು ಇಪ್ಪತ್ತು ಜನ ರೈತರು ಸರ್, ಇಪ್ಪತ್ತು ರೈತರು ಸರ್ ಇದೆ. ಇವೆಲ್ಲ ಫೋಟೋ ಇಟ್ಕೊಂಡ್ರಲ್ಲ ಸರ್. ಮತ್ತೆ ಸರ್ ಫುಲ್ ಕೈಗೆ ಅನ್ಸುತ್ತೆ ವೈರೆಲ್ಲ. ಯಾರಾದ್ರೂ ಹುಲ್ ಕೊಯ್ದು ತಲೆ ಮೇಲೆ ಇಟ್ಕೊಳೋದಾದ್ರೆ ಹೇಳೋಕ್ಕಾಗಲ್ಲ. ಇದ್ದೀರಿ ಸರ್, ಹೇಳಿದ್ದೀರಿ, ಬರ್ತಾರೆ ನೋಡ್ಕೊಂಡು ಹೋದ್ರು, ಇನ್ನೂ ಮಾಡಿ ರೆಡಿ ಮಾಡಿಲ್ಲ ಸರ್. ಅದೇ ವರ್ಷ ಆಯಿತು ಇದು ಕಂಬದಲ್ಲಿ ಕೆರೆಯಲ್ಲಿ ಇದು ಅಂದ್ಕೊಂಡು ಇದು ಆರು ತಿಂಗಳಾಯ್ತು ಕಂಬ ಮುರಿದೋಗಿಲ್ಲ ಸರ್. ಅರ್ಜೆಂಟ್ ಮಾಡಿಬಿಟ್ರೆ ಎಲ್ಲರಿಗೂ ಸಹ ಪ್ರಾಣಾಪಾಯ ತಪ್ತೈತೆ.
ಇವಾಗ.